ಕ್ಷೇತ್ರದ ನಾರ್ತ್ ಈಸ್ಟ್ ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿಯ ಚುನಾವಣೆ ಮೂರನೇ ತಾರೀಕು ಏನಿದೆ ಅದರ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಅಮರ್ನಾಥ್ ಪಾಟೀಲ್ ಅವರ ಪರವಾಗಿ ನಾನು ಇಲ್ಲಿ ಪ್ರಚಾರಕ್ಕೆ ಬಂದಿದ್ದೇನೆ ನನ್ನ ಜೊತೆಗೆ ನಮ್ಮ ಹಿರಿಯ ನಾಯಕರಂಥ ಶ್ರೀರಾಮುಲು ಅವರು ಸೋಮಶೇಖರ್ ಅವರು ಸೋಮಲಿಂಗಪ್ಪನವರು ಈ ರೀತಿ ಅನೇಕ ಪ್ರಮುಖರು ನನ್ನ ಜೊತೆಗೆ ಇದ್ದಾರೆ ರವಿಕುಮಾರ್ ಅವರು ಬೆಂಗಳೂರಿನಿಂದ ಬಂದಿದ್ದಾರೆ ಪದವೀಧರರ ಪ್ರತಿಕ್ರಿಯೆ ಭಾಳ ಅತ್ಯುತ್ತಮವಾಗಿದೆ ಒಂದು ವರ್ಷದ ಅವಧಿಯಲ್ಲಿ ನಿನ್ನೆ ಒಂದು ವರ್ಷ ಪೂರೈಸಿದ್ದಾರೆ ಸಂಪೂರ್ಣವಾದಂಥ ಸಾಧನೆ ಶೂನ್ಯವಾಗಿದೆ ಅಬ್ಸಲ್ಯೂಟ್ಲಿ ಝೀರೋ ಅಚೀವ್ಮೆಂಟ್ ಸರಿಯಾದಂಥ ರಸ್ತೆಗಳಿಲ್ಲ ಆಸ್ಪತ್ರೆಗಳಲ್ಲಿ ಔಷಧಿ ಇಲ್ಲ ಬಸ್ಸಿಗೆ ಶಿಕ್ಷಕರಿಗೆ ನೌಕರಸ್ಥರಿಗೆ ಏಡೆಡ್ ಶಿಕ್ಷಕಸ್ಥರಿಗೆ ಎರಡೆರಡು ಮೂರು ಮೂರು ತಿಂಗಳಾದರೂ ಸಂಬಳ ಆಗ್ತಾ ಇಲ್ಲ ಸ್ಯಾಲ್ರಿ ಆಗ್ತಾ ಇಲ್ಲ ಮತ್ತು ಇದರ ಜೊತೆಗೆ ಇದೆಲ್ಲದಕ್ಕೂ ಕಳಸೆಟ್ಟಂತೆ ರಸ್ತೆಗಳಲ್ಲಿ ಡಿಸೈಲ್ ಇಲ್ಲದ ಕಾರಣಕ್ಕೆ ಬಸ್ಗಳು ನಿಲ್ತಾ ಇದೆ ಈ ಸ್ಥಿತಿ ಇದರ ಜೊತೆಗೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಅನ್ನೋದು ಸಂಪೂರ್ಣ ಕುಸಿದು ಹೋಗಿದೆ ಕೊಲೆ ಸುಲಿಗೆ ಮತ್ತು ಇದರ ವಿರುದ್ಧ ಧ್ವನಿ ಎತ್ತವರ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಮೇಲೆ ಇವತ್ತು ಅತ್ ಅನ್ಯಾಯ ಮತ್ತು ಅವ್ರ ಮೇಲೆ ಕೇಸ್ಗಳನ್ನು ದಾಖಲೆ ಮಾಡುವಂಥದ್ದು ಇದರ ಜೊತೆಗೆ ಒಂದು ರೀತಿ ತುಷ್ಟೀಕರಣದ ನೆಪದಲ್ಲಿ ಸಿಲಿಂಡರ್ ಸ್ಫೋಟ ಆಗಿದೆ ಹೇಳಿ ಬಾಂಬ್ ಸ್ಫೋಟ ಆದಾಗ ರಾಮೇಶ್ವರ ಕೆಫೆಯಲ್ಲಿ ಸ್ಟೇಟ್ಮೆಂಟ್ ಕೊಡುವಂಥದ್ದು ಎನ್ ಐ ಎ ಆ ನಂತರ ಹಿಡಿದ ನಂತರ ಅವರಿಗೆ ಮುಖಭಂಗ ಆಗಿರುವಂಥದ್ದು ಆರೋಪಿಗಳನ್ನು ಬಂಧಿಸಿದ ನಂತರ ಮತ್ತು ಕ್ಯಾಶುವಲ್ ಆದಂಥ ಸ್ಟೇಟ್ಮೆಂಟ್ ಕೊಡೋದು ಹುಬ್ಬಳ್ಳಿಯಲ್ಲಿ ನ್ಯಾ ಹಿರೇಮಠ್ ಹತ್ಯೆ ಆಯಿತು ಅದ ಆವಾಗ ಸರ್ಕಾರ ಮತ್ತು ಮುಖ್ಯಮಂತ್ರಿ ಕ್ಯಾಶುವಲ್ ಆದಂಥ ಸ್ಟೇಟ್ಮೆಂಟ್ ಕೊಟ್ಟಿರಲಿಲ್ಲ ಅಂತಂದರೆ ಅಂಜಲಿ ಹತ್ಯೆ ಪ್ರಕರಣ ಆಗ್ತಿರ್ಲಿಲ್ಲ ಗುಲ್ಬರ್ಗಾದಲ್ಲಿ ಆ ಮಡಿವಾಳ ಅನ್ನುವಂಥ ವ್ಯಕ್ತಿಗೆ ಏನೋ ಶಾಕ್ ಟ್ರೀಟ್ಮೆಂಟ್ ಕೊಟ್ಟರು ನಗ್ನವಾಗಿ ಮಾಡಿ ಆ ರೀತಿಯ ಘಟನೆಗಳು ನಡ್ತಿರ್ಲಿಲ್ಲ ಇದನ್ನೆಲ್ಲ ಧ್ವನಿ ಎತ್ತದವ್ರ ಮೇಲೆ ಯಾವುದೇ ಬಿ ಜೆ ಪಿ ಇರಲಿ ಇನ್ಯಾವುದೇ ಪಾರ್ಟಿ ಇರಲಿ ಅವ್ರ ಮೇಲೆ ಕೇಸುಗಳನ್ನು ಹಾಕಿ ಹೆದರಿಸುವಂಥದ್ದು ನಡೆದಿದೆ ಮತ್ತು ಒಬ್ಬ ಅತ್ಯಂತ ಅದಕ್ಷ ಒಬ್ಬ ಶಿಕ್ಷಣ ಸಚಿವರನ್ನು ಕೊಟ್ಟಿದ್ದು ಇವತ್ತು ಶಿಕ್ಷಕರು ನೋಡ್ತಾ ಇದ್ದಾರೆ ಕರ್ನಾಟಕದಲ್ಲಿ ಇದ್ದು ನನಗೆ ಕನ್ನಡ ಬರುವುದಿಲ್ಲ ಮತ್ತು ಮೋದಿಯವರಿಗೆ ಕನ್ನಡ ಬರುತ್ತ ಬರ್ತದ ಅನ್ನುವಂಥ ಒಂದು ಅಹಂಕಾರದ ಅಜ್ಞಾನದ ಮೂರ್ಖತನದ ಮಾತುಗಳನ್ನಾಡುವಂತಹ ಶಿಕ್ಷಣ ಮಂತ್ರಿ ಮತ್ತು ಟಿಯಲ್ಲಿ ಐವತ್ತು ಮಾರ್ಕ್ಸ್ ಔಟ್ ಆಫ್ ಸಿಲೆಬಸ್ ಕೊಟ್ಟು ಯಾರನ್ನು ಜವಾಬ್ದಾರಿ ಮಾಡದೇ ಇರುವಂಥದ್ದು ಇಡೀ ರಾಜ್ಯದಲ್ಲಿ ಕಳೆದ ಒಂದು ವರ್ಷದಿಂದ ಒಂದು ಕಿಲೋಮೀಟರ್ ಹೊಸ ರಸ್ತೆ ಮಾಡದೇ ಇರುವಂಥದ್ದು ಇವೆಲ್ಲವೂ ಏನಾಗಿದೆ ಅಂತಂದ್ರೆ ಸರ್ಕಾರ ದಿವಾಳಿ ಎದ್ದಿದೆ ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ ಇದು ಸ್ಪಷ್ಟ ಆಗ್ತಾ ಇದೆ ಇಡೀ ದೇಶಕ್ಕೆ ಇಡೀ ದೇಶದ ಅನೇಕ ಭಾಗಗಳಲ್ಲಿ ಏನು ಚುನಾವಣೆ ಇಡೀ ದೇಶದಲ್ಲಿ ಚುನಾವಣೆ ನಡೀತಾ ಇತ್ತು ಆ ಚುನಾವಣೆಗೆ ಕರ್ನಾಟಕ ಸರ್ಕಾರ ಎ ಟಿ ಎಂ ಆಗೋದು ಬಿಟ್ಟರೆ ಕಾಂಗ್ರೆಸ್ ಪಾರ್ಟಿಗೆ ಕಾಂಗ್ರೆಸ್ ಹೈಕಮಾಂಡ್ಗೆ ಸೆಂಟ್ರಲ್ ಪಾರ್ಟಿಗೆ ಯಾವುದೇ ರೀತಿಯಾದಂಥ ಒಳ್ಳೆ ಕೆಲಸಗಳನ್ನು ಇವರು ಮಾಡಿಲ್ಲ ದೇವರಲ್ಲಿ ಎ ಟಿ ಎಂ ಟು ದಿ ಎಂಟೈರ್ ಕಾಂಗ್ರೆಸ್ ಹೈಕಮಾಂಡ್ ಫಾರ್ ದಿ ಇಲೆಕ್ಷನ್ ಆ ಭ್ರಷ್ಟಾಚಾರವನ್ನು ಬಿಟ್ಟರೆ ಏನು ಮಾಡಿ ಸರ್ಕಾರದ ಒಬ್ಬ ಮಂತ್ರಿಯಾಗಿ ನಾ ಹೇಳುದು ನಮ್ಮ ಅಪೇಕ್ಷೆ ಇರುವುದು ಅಂತ ನನ್ಗೆ ಗೊತ್ತಿಲ್ಲ ನಮ್ಮ ಆಸೆ ಮತ್ತು ಅಪೇಕ್ಷೆ ಇರುವುದು ಎರಡು ಸಾವಿರದ ಹದಿನೆಂಟು ಇಪ್ಪತ್ತ್ ಮೂರರಲ್ಲಿ ಜನ ಅವರಿಗೆ ಐದು ವರ್ಷದ ಮ್ಯಾಂಡೇಟ್ ಅನ್ನ ಕೊಟ್ಟಿದ್ದಾರೆ ಜನಾದೇಶ ಅವರಿಗೆ ಐದು ವರ್ಷದ ಮ್ಯಾಂಡೇಟ್ ಕೊಟ್ಟಿದ್ದಾರೆ ಆ ಸರ್ಕಾರ ನಡಿಬೇಕು ಆದ್ರೆ ಈ ರೀತಿ ಒಂದು ತಗಲಕ್ ದರ್ಬಾರದ ರೀತಿಯಲ್ಲಿ ನಡೀಬಾರದು ಆದ್ರೆ ಅವರ ಆಂತರಿಕವಾದಂತಹ ಒಂದು ಭಿನ್ನ ಮತದಿಂದ ಅವ್ರು ಬಿದ್ದರೆ ಅದಕ್ಕೆ ನಾವು ಜವಾಬ್ದಾರಿ ಏಕನಾಥ್ ಶಿಂದೆ ಅವರು ಯಾವ ಹಿನ್ನೆಲೆ ಏಕನಾಥ್ ಶಿಂದೆ ಅವರಿಗೆ ನನಗೆ ಈ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಕೃಷ್ಣಾ ನದಿಯ ಕೊಯ್ನಾ ನದಿಯ ನೀರನ್ನ ಬಿಡಬೇಕು ಕೃಷ್ಣಾ ನದಿಗೆ ನೀರನ್ನು ಅನ್ನುವಂಥದ್ದು ಮಾತುಕತೆ ಆಗಿದೆ ಮತ್ತು ದೇವೇಂದ್ರ ಫಡ್ನವೀಸ್ ಅವ್ರಿಗೆ ಬೇರೆ ಯಾವ ವಿಷಯದಲ್ಲಿ ಮಾತುಕತೆ ಆಗಿಲ್ಲ ಅವರು ಯಾವ ಆಧಾರದ ಮೇಲೆ ಏನ್ ಹೇಳಿದ್ದಾರೆ ಅಂತ ನನಗೆ ಗೊತ್ತಿಲ್ಲ ಆದರೆ ನಾನು ಭಾರತ ಸರ್ಕಾರದ ಮಂತ್ರಿಯಾಗಿ ನಾನು ಒಂದು ಹೇಳ್ತಾ ಇದ್ದೀನಿ ಜನ ಅವರಿಗೆ ಐದು ವರ್ಷದ ಮ್ಯಾಂಡೇಟ್ ಕೊಟ್ಟಿದ್ರೆ ಅವರು ಸರಿಯಾಗಿ ನಡೆಸಬೇಕು ಆದರೆ ಅವರ ಆಂತರಿಕವಾಗಿ ಭಿನ್ನ ಮತದಿಂದ ಬಿದ್ದರೆ ಅದಕ್ಕೆ ನಾವು ಜವಾಬ್ದಾರಿ ಆದ್ರೆ ಸಿಎಂ ಆ ಸರ್ಕಾರದಲ್ಲಿ ಆ ಪಕ್ಷದಲ್ಲಿ ನಡೆದಿರುವಂತಹ ಗೊಂದಲಗಳು ಬಾಳಿದಾವೆ ಆಂತರಿಕ ಭಿನ್ನ ಮತಗಳು ಬಾಳಿದಾವೆ ಈಗೂ ಕೂಡ ಏನು ಅಧ್ಯಕ್ಷ ಬದಲಾವಣೆ ಆಗಬೇಕು ಮೂರು ಜನ ಡಿ ಸಿ ಎಮ್ ಆಗಬೇಕು ಇವೆಲ್ಲ ಏನಿದೆಯಲ್ಲ ಇವೆಲ್ಲವೂ ಸಹಿತ ಒಂದು ರೀತಿಯಲ್ಲಿ ಕಾಂಗ್ರೆಸ್ನಲ್ಲಿ ಇರುವಂಥ ಒಳ ಬೇಗುದಿಯನ್ನು ಸೂಚಿಸ್ತದೆ